ಮಳೆ, ಬೆಳೆ, ಆರ್ಥಿಕ ಪರಿಸ್ಥಿತಿ ಮತ್ತೆ ಅತಿವೃಷ್ಟಿ, ಅನಾವೃಷ್ಟಿ ಬಸವ ಜಯಂತಿಯ ನಂತರದಲ್ಲಿ ಅಥವಾ ಈ ವರ್ಷ ಹೇಗಿದೆ ಅಂತ ದೇಶಕ್ಕೆ?
ಮಳೆ ಇದನ್ನು ನಿಗದಿ ಮಾಡುವಂತಹದ್ದು ಪೂರ್ವದ ಒಂದು ವಿಜ್ಞಾನ ಇದೆ. ಸಾಮಾನ್ಯವಾಗಿ ಇದನ್ನು ನಾವೆಲ್ಲ ಮರೆತುಬಿಟ್ಟಿದ್ದೀವಿ. ಈಗ ಪುಷ್ಯ ಮಾಸದಲ್ಲಿ ಬರುವಂತಹ ಪ್ರತಿ ದಿನವೂ ಕೂಡ ಯಾವ ನಕ್ಷತ್ರ ಇರುತ್ತೋ ಆ ನಕ್ಷತ್ರದ ಆಕಾಶದಲ್ಲಿ ಮೋಡ ಇದ್ದರೆ ಆ ಮಳೆ ಆಗತ್ತೆ ಎನ್ನುವಂತಹ ಮಾತು. ಅದನ್ನು ಮಳೆ ಬೀಜ ಕಟ್ಟೋ ಕಾಲ ಅಂತ ಕರೀತಾರೆ. ಆ ಮಳೆ ಬೀಜ ಕಟ್ಟೋ ಕಾಲ ಅಂತ ಕರೆದಾಗ ಸಹಜವಾಗಿ ಅದನ್ನು ಗಮನಿಸಿಕೊಂಡು ಇಂಥ ಮಳೆ ಆಗುತ್ತೆ, ಇಂಥ ಮಳೆ ಆಗೋದಿಲ್ಲ ಅಂತ ನಿಗದಿಯನ್ನು ಮಾಡ್ತಾಯಿದ್ರು. ಆದರೆ ಇವಾಗ ನಾವೆಲ್ಲ ಇದನ್ನು ಪರಿಶೀಲನೆ ಮಾಡಿ ನೋಡಿದಾಗ, ನಾವು ಪ್ರತಿ ವರ್ಷ ಅದನ್ನು ಪರಿಶೀಲನೆ ಮಾಡ್ತಿರ್ತೇವೆ. ಮುಂಗಾರು ಬೆಳೆಗಳು ಚೆನ್ನಾಗಿದೆ, ಮಧ್ಯದಲ್ಲಿ ಸ್ವಲ್ಪ ಕೈ ಕೊಡುತ್ತೆ, ಮತ್ತು ಹಿಂಗಾರು ಮಳೆಗಳು ಸ್ವಲ್ಪ ಚೆನ್ನಾಗಿರುತ್ತೆ, ಡ್ಯಾಮ್ಗಳಲ್ಲಿ ಸಮೃದ್ಧವಾದಂತಹ ನೀರು ಇರಲಿಕ್ಕೆ ಅವಕಾಶ ಇರುತ್ತೆ. ಬೆಳೆಗಳು ಏನು ನಾವು ಏನು ಒಣಬೇ ಒಣಬೇಸಾಯ ಅಂತ ಹೇಳ್ತೇವಲ್ಲ, ಆ ಬೆಳೆಗಳು ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಈ ಸರಿ ಗುರು ಮತ್ತು ಶನಿಗಳು ಏನು ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೊತಾ ಇದ್ದಾರೆ. ಒಂದು ಜಾಗವನ್ನು ಇರೋ ಜಾಗ ಬದಲಾವಣೆ ಮಾಡ್ಕೊತಿದ್ದಾರೆ, ಸ್ವಲ್ಪ ಉತ್ತಮವಾದಂತಹ ಸ್ಥಾನಕ್ಕೆ ಹೋಗ್ತಿದ್ದಾರೆ. ಸ್ವಲ್ಪ ಏನು ಒಳ್ಳೆ ಉತ್ತಮವಾದ ಮಳೆ, ಉತ್ತಮವಾದ ಬೆಳೆ ಬರುವಂಥ ಅವಕಾಶಗಳು ಚೆನ್ನಾಗಿದೆ. ಆದರೆ ಇಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಈ ಅಧಿಕಾರ ವರ್ಗದಲ್ಲಿ ನಾನು ಹೇಳ್ತಾ ಇರೋದು ಬರೀ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಅಂತ ಅಲ್ಲ, ದೇಶಕ್ಕೆ ಮಾತ್ರ ಅಂತಲ್ಲ, ವಿಶ್ವವ್ಯಾಪ್ತಿಯಾಗಿ ಹೇಳಬೇಕಂದ್ರೆ ಸ್ವಲ್ಪ ಏನು ಅಧಿಕಾರ ವರ್ಗದಲ್ಲಿರ್ತಕ್ಕಂಥವ್ರು ಸ್ವಲ್ಪ ದರ್ಪದಿಂದ ವರ್ತನೆ ಮಾಡ್ತಕ್ಕಂಥ ಅವಕಾಶಗಳಿದೆ. ಅದರಿಂದ ಸ್ವಲ್ಪ ಪ್ರಜೆಗಳಿಗೆ ಹಿಂಸೆ ಆಗ್ತಕ್ಕಂಥ ಸಂದರ್ಭಗಳಿದೆ. ನಾವೆಲ್ಲ ಅವರೆಲ್ಲರೂ ಕೂಡ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಲೋಕದ ಒಂದು ಒಳಿತನ್ನು ಬಯಸ್ಕೊಂಡು ಆ ದರ್ಪದಿಂದ ನಡೆಯೋದನ್ನು ಬಿಟ್ಟು ಈ ಜೀವ ಜಗತ್ತನ್ನು ಬದುಕಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ, ಭಗವಂತ ಅಂತ ಗುಣವನ್ನು ಅವ್ರಿಗೆ ಕೊಡಲಿ ಅಂತ ಈ ಸಂದರ್ಭ ನಾನು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದು ಭೂಕಂಪ ಮೊನ್ನೆ ಅಷ್ಟೇ ಮಯನ್ಮಾರಲ್ಲೆಲ್ಲ ಆಯ್ತು. ಭಾರತ ದೇಶಕ್ಕೆ ಹೇಗಿದೆ ಇನ್ನೊಂದು ವರ್ಷ ಅಥವಾ ಎರಡು ವರ್ಷ?
ಇದು ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಅಲ್ಲೋಲ ಕಲ್ಲೋಲಗಳು. ಒಂದು ಭೂಮಿ ಯಾವಾಗ ಬೇಕಾದ್ರೂ ಕೂಡ ಇದು ತನ್ನ ಕಂಪನವನ್ನು ಮಾಡಬಹುದು, ತನ್ನ ಸ್ಥಿರತೆಯನ್ನು ಕಾಪಾಡೋದಕ್ಕೋಸ್ಕರವಾಗಿ. ಯಾಕಂದರೆ ಭೂಮಿಯಲ್ಲಿ ಎಷ್ಟೋ ನೀರಿನ ನೀರಿನ ಹರಿಗಳಿದ್ದಾವೆ. ಆ ಹರಿಗಳಲ್ಲಿ ಏನೋ ಸೆಳಕಲು ಬಂದಾಗ ಸಹಜವಾಗಿ ಕುಸಿಯುವಂಥ ಅವಕಾಶ ಇರುತ್ತೆ. ಎಲ್ಲೋ ಒಂದು ಒತ್ತಡ ಬಂದಾಗ ಭೂಮಿ ಕುಸಿಯುವಂತಹದ್ದು, ಭೂಮಿ ಶೇಕಾಗುವಂತಹದ್ದು ಸಂದರ್ಭಗಳು ಇದ್ದೇ ಇರುತ್ತೆ. ಭೂಮಿ, ಜಲ ಯಾವಾಗ ಬೇಕಾದರೂ ಕೂಡ ನೀರು ಉಕ್ಕಿ ಬರುವಂತಹ ಅವಕಾಶಗಳಿರುತ್ತೆ, ಇದು ಜಲ. ಆಮೇಲೆ ಅಗ್ನಿ, ಅಗ್ನಿ ಯಾವಾಗಲೂ ಜ್ವಾಲಾಮುಖಿ ಅಂತ ನಾವು ಕರಿತೀವಿ. ಜ್ವಾಲಾಮುಖಿನೂ ಕೂಡ ಪಂಚಭೂತಗಳ ಒಡ ಒಡದಾಳದಲ್ಲಿ ಇದ್ದೇ ಇದೆ, ಯಾವಾಗ ಬೇಕಾದ್ರೂ ಸ್ಫೋಟ ಆಗ್ಬೋದು. ಆಮೇಲೆ ಏನು ಬಿರುಗಾಳಿ, ಬೇಕಾದಷ್ಟು ಬಿರುಗಾಳಿಗಳು ಬರಬಹುದು. ಸುಂಟರಗಾಳಿ ಅಂತ ನಾವೆಲ್ಲ ಕೇಳ್ತಿದ್ದೀವಿ. ಒಂದ್ಸಲ ಮೊನ್ನೆ ಎಲ್ಲೋ ಅಮೆರಿಕ ಸುತ್ತಮುತ್ತ ಸುಂಟರಗಾಳಿ ಎದ್ದು ತುಂಬ ನಾಶ ಮಾಡ್ತದೆ, ಇನ್ನೂರ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ ಅಂತ ಕೇಳ್ಕೊಂಡು. ಇವು ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದು. ವಿಚಲಿತರಾಗುವಂಥ ಏನು ಸನ್ನಿವೇಶ ಇಲ್ಲ. ನಾವು ಪ್ರಕೃತಿಯೊಂದಿಗೇ ಬದುಕಬೇಕು. ಇಂಥವೇನಾದ್ರು ಸನ್ನಿವೇಶ ಬಂದಾಗ ಭಗವಂತನ ಸ್ಮರಣೆ ಮಾಡಬೇಕು, ಆ ರಕ್ಷಣೆಗೆ ಒಳಗಾಗುವಂಥ ಧೈರ್ಯವನ್ನು ಹೊಂದಬೇಕು. ಯಾವುದು ವಿಚಲಿತರಾಗಬಾರ್ದು. ಭೂಕಂಪವೇ ಆಗಲಿ, ಎಷ್ಟೋ ಕೆಲವು ಹಾಡುಗಳು ಹೇಳ್ತಾರೆ, ಭೂಮಿಗೆ ಬಿರಿಯಲಿ ಗಗನವೇ ನಡಗಲಿ ಅಂತ ಏನು ಹೇಳ್ತಿರ್ತಾರಲ್ಲ. ಹಾಗಾಗಿ ನಾವು ಯಾವುದಕ್ಕೂ ಕೂಡ ಹೆದರೋದು ಬೇಡ. ಭೂಕಂಪನೂ ಆದರೂ ಕೂಡ ಭಗವಂತ ನಮ್ಮ ಸುರಕ್ಷಿತವಾಗಿಡುವಂಥ ಪ್ರಯತ್ನ ಮಾಡಪ್ಪ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರಕೃತಿಯನ್ನು ಕಾಪಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವೆಲ್ಲ ಒಳಗಾಗೋಣ. ನೋಡಿ, ವಾಯು ಮಾಲಿನ್ಯ ಮಾಡ್ತಾಯಿದ್ದೀವಿ, ಆಮೇಲೆ ಅಗ್ನಿ ಮಾಲಿನ್ಯ ಮಾಡ್ತಾಯಿದ್ದೀವಿ ವಾಹನಗಳನ್ನ ಇಟ್ಕೊಂಡು, ಆನಂತರದಲ್ಲಿ ಇವತ್ತು ಜಲಮಾಲಿನ್ಯ ಮಾಡ್ತಾಯಿದ್ದೀವಿ, ಭೂಮಿ ಮೇಲೆ ಕೆಮಿಕಲ್ಗೆ ಹಾಕಿ ಅವೆಲ್ಲ ನಾಶ ಮಾಡ್ತಿದ್ದೀವಿ. ಸ್ವಲ್ಪ ವಿವೇಚನೆಯಿಂದ ನಾವು ಮಾಡಿ ಇದೆಲ್ಲದೂ ನಿವಾರಣೆ ಆಗಬೇಕು ಅನ್ನೋದಾದರೆ ಪ್ರತಿಯೊಬ್ಬರು ಕೂಡ ಈ ವರ್ಷ ಸಂಕಲ್ಪ ಮಾಡಿ ಹತ್ತು ಹತ್ತು ಗಿಡಗಳನ್ನು ನೆಡ್ತೀನಿ ನಾನು, ಪ್ರಕೃತಿಯನ್ನು ಕಾಪಾಡ್ತೀನಿ ಅಂತ ಸಂಕಲ್ಪವನ್ನು ನೀವು ಮಾಡಿದರೆ ನಿಜವಾಗ್ಲೂ ಕೂಡ ಈ ಭೂಮಿ ಅಕ್ಷಯವಾಗಿ ಉಳಿಯುತ್ತೆ ಎನ್ನುವಂಥ ಮಾತನ್ನು Akshaya Tritiya ದಿವಸ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಸರ್ಕಾರ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾರೆ ಕೇಂದ್ರದಲ್ಲಿ ಅಂತ?
ಇದು ಒಂದು ರೀತಿಯಾದಂತಹ ರಾಜಕೀಯ ಭವಿಷ್ಯ ಅಂತ ನಾವು ಇದಕ್ಕೆ ಕರಿತೀವಿ. ಈಗಾಗಲೇ ಚುನಾವಣೆ ಆಗೋಗಿದೆ, ನಾಲ್ಕು ವರ್ಷಗಳ ಕಾಲ ಏನೂ ಮಾಡಲಿಕ್ಕೆ ಅವಕಾಶ ಇಲ್ಲ. ಹಲವಾರು ಪಕ್ಷಗಳ ಸಹಾಯದಿಂದ ಅವರು ಅಧಿಕಾರ ನಡೆಸ್ತಾ ಇದ್ದಾರೆ. ಬಹುತೇಕ ಅವರು ಆ ವಿವೇಚನೆ ಇರೋದ್ರಿಂದನೇ ಅವರೊಂದಿಗೆ ಸಾಮರಸ್ಯವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನನ್ನ ಅಭಿಪ್ರಾಯ ಹೇಳ್ತಾ ಇದೆ, ವಿಚಲಿತವಾಗುವಂಥ ಅವಕಾಶಗಳೇನೂ ಇಲ್ಲ. ಹೊಸ ಹೊಸ ಕಾನೂನುಗಳನ್ನು ತರುವ ತರುವಂಥ ಒಂದು ವ್ಯವಸ್ಥೆ ಈ ವರ್ಷದಲ್ಲಿ ಆಗ್ತಾ ಇರ್ತವೆ. ಆಮೇಲೆ ಏನಾದ್ರು ಒಂದು ಮಾಡಬೇಕು ಅನ್ನುವಂತಹ ಕುತೂಹಲ ಏನು ಪ್ರಧಾನಮಂತ್ರಿಯವರಿಗೆ, ಗೃಹ ಮಂತ್ರಿಯವರಿಗೆ, ಈ ದೇಶವನ್ನು ಆಡತಕ್ಕಂಥ ಜನರಿಗೆ ಇರೋದ್ರಿಂದ ಕೆಲವೊಂದು ಬದಲಾವಣೆಗಳನ್ನು ಮಾಡಿ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬದಲಾವಣೆಗಳನ್ನು ಮಾಡಿ ಎಲ್ಲರೂ ಕೂಡ ಸುಖ ಶಾಂತಿಯಿಂದ ಇರಬೇಕು ಎನ್ನುವಂತಹ ಭಾವದಿಂದ ಕೆಲವೊಂದು ಮಾಡ್ತಿದ್ದಾರೆ. ಹಳೆಯದಾದ ಹಳೆಯದಾದಂತಹ ಕೆಲವೊಂದು ವ್ಯವಸ್ಥೆಗಳನ್ನು ಅದನ್ನು ಸರಿಪಡಿಸಿ ಮಾಡೋ ಸರಿಪಡಿಸಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡು ಮಾಡ್ತಿದ್ದಾರೆ. ಭಗವಂತ ಅವ್ರ ನಿಲುವಿಗೆ ಅವಕಾಶ ಕೊಡಲಿ ಅಂತ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಜೊತೆಗೆ ಈ ಮಂತ್ರಿ ಮಾ ಪ್ರಧಾನಮಂತ್ರಿಯವರು ಅವರೆಲ್ಲೋ ಒಂದು ಕಡೆಗೆ ಏನು ನನ್ನ ಅಭಿಪ್ರಾಯ ಹೇಳ್ತಾ ಇದೆ, ತನ್ನ ಅವಧಿಯ ಕಾಲವನ್ನು ಮತ್ತೊಬ್ಬರಿಗೆ ವಹಿಸುವಂಥ ಕಾಲ ಬರ ಬರುವಂಥ ಅವಕಾಶ ಇದೆ. ಈ ವರ್ಷವಾದರೂ ಆಗಬಹುದು, ಮುಂದಿನ ವರ್ಷನಾದರೂ ಆಗಬಹುದು ಅಂತ ಅವಕಾಶ ಇದೆ. ಅದು ಎಲ್ಲೋ ಒಂದು ಕಡೆಗೆ ನಮ್ಮ ನಮ್ಮ ಅನಿಸಿಕೆಯಾಗಿ ಹೇಳ್ತಾ ಇದೆ. ಎರಡನೇದೇನಪ್ಪ ಅಂದರೆ ಭವಿಷ್ಯ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು. ಆಮೇಲೆ ಮೂರನೇದೇನಪ್ಪ ಅಂತ ಹೇಳಿದರೆ, ಇಲ್ಲಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ, ರಾಜಕಾರಣದ ವ್ಯವಸ್ಥೆ ಇದೆಯಲ್ಲ, ಇದು ನಿಂತ ನೀರಲ್ಲ. ಆಗಾಗ ಆಗಾಗ ಏನಾಗ್ತಾ ಇರ್ತದೆ, ಸುಳಿಗಾಳಿ ಬಿರುಗಾಳಿ ಆಗುತ್ತೆ, ಬಿರುಗಾಳಿ ಸುಳಿಗಾಳಿ ಆಗುತ್ತೆ ಅಂಥ ಸನ್ನಿವೇಶ ರಾಜಕಾರಣದಲ್ಲಿ ಬಂದೇ ಬರ್ತದೆ. ಇದನ್ನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಾವು ಅದನ್ನು ಸ್ವೀಕಾರ ಮಾಡಿಕೊಳ್ಳೇಬೇಕು ಎನ್ನುವಂತಹ ಮಾತನ್ನು ಹೇಳ್ತಾ, ಅದೇನೇ ಬಂದರೂ ಕೂಡ ಪ್ರಜೆಗಳು ಮಾತ್ರ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಶುದ್ಧವಾಗಿರುವಂತಹ ವ್ಯಕ್ತಿಯನ್ನು ನೀವು ತಗೊಂಬಂದರೆ, ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೇ ತಗೊಂಬಂದರೆ ಶುದ್ಧವಾದಂತಹ ಆಡಳಿತವನ್ನು ನಾವು ನಿರೀಕ್ಷಣೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಜ್ಞಾನೋದಯವನ್ನು ಪ್ರಜೆಗಳಿಗೆ ಕೊಡಲಿ. ನಾವು ಪ್ರಜೆಗಳೇ ಈ ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ರಾಜರು ಎನ್ನುವಂತಹ ಮಾತಿದೆ. ಆದರೆ ಎಲ್ಲೋ ದಾಸರಾಗಬಾರ್ದು. ನಾವು ನಾವು ಪ್ರ ಪ್ರಜೆಗಳೇನಾಗಬೇಕು, ನಾವು ರಾಜರಾಗಿರುವಂಥ ನಿರ್ದಿಷ್ಟವಾದಂಥ ವ್ಯಕ್ತಿಯನ್ನು ಗುರುತಿಸುವಂಥ ಕೆಲಸ ನಮ್ಗೆ ಆಗಬೇಕು ಎನ್ನುವಂಥ ಮಾತನ್ನು ಹೇಳ್ತಾ, ಆಶೆ ಆಮಿಷಗಳಿಗೆ ಒಳಗಾಗದೇ ಇದ್ದರೆ ದೇಶ ಸುಭಿಕ್ಷವಾಗಿರುತ್ತೆ ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜನರಲ್ಲೇ ಒಂದು ಕಳಕಳಿಯ ಮನವಿ ಏನಪ್ಪ ಅಂತ ಹೇಳಿದ್ರೆ, Akshaya Tritiya ಇದೆ ಅಂತ ಹೇಳಿ ಇದ್ದದ್ದು ದುಡ್ಡು ಇಲ್ಲದ ದುಡ್ಡು ತೊಗೊಂಬಂದು ಸಾಲ ಸೂಲ ಮಾಡಿ ಚಿನ್ನ ಬೆಳ್ಳಿ ತಗೊಳಕ್ಕೆ ಹೋಗಬೇಡ್ರಿ. ಏನು ನಿಮಗೆ ಈ ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಆಹಾರಕ್ಕೆ ಸೀಮಿತವಾಗಿ ಇಟ್ಕೊಂಡು ನಿಮ್ಮ ಬದುಕನ್ನು ಸಾಕ್ಷಿ ಎನ್ನುವಂತಹ ಮಾತನ್ನು. ಯಾಕೆಂದರೆ ಮನುಷ್ಯನಿಗೆ ಇದ್ದವರು ಏನಾದ್ರು ಮಾಡ್ಕೊಳ್ಳಿ, ಅದು ಇಲ್ಲದೇ ಇದ್ದವರು ಯಾವುದೋ ಒಂದು ನೆಪದಲ್ಲಿ ನೀವು ಸಾಲಗಾರರಾಗುವಂಥ ಅವಕಾಶ ನಾನು ಬೇಡ ಅಂತ ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಾಲ ಮಾಡ್ಕೊಂಡು ತುಪ್ಪ ಕುಡಿದ್ರು ಅಂತ ಹೇಳ್ತಾರೆ, ಅದೆಲ್ಲವೂ ಕೂಡ ಸೂಕ್ತವಾದಂತಹದ್ದಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎನ್ನುವಂತಹದ್ದು ನಿಯಮ. ಅದರಲ್ಲಿ ಬದುಕನ್ನು ಸಾಗಿಸುವಂಥ ಕೆಲಸ ಮಾಡಿರಿ. ನಿಮ್ಮ ಶ್ರೇಷ್ಠವಾದ ಕೆಲಸ ಮಾಡಿದರೆ ಅದೇ ನಿಮ್ಮ ಜೀವನವೇ ಅಕ್ಷ ಅಕ್ಷಯವಾಗುತ್ತೆ. ಮಹಾತ್ಮನ ನೆನೆರಿ, ಅವ್ರಿಗೂ ಅವರು ಹೇಳಿದಂತಹ ಜ್ಞಾನವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಆಗ ಬಸವ ಜಯಂತಿ, ಬಸವಣ್ಣ ಯಾವತ್ತು ನಮ್ಮೊಂದಿಗೆ ಇದ್ದ, ನಾ ಹನ್ನೆರಡನೇ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದ್ದ ಅನ್ನುವಂಥ ಮುಖ್ಯ ಅಲ್ಲ, ನಮ್ಮೊಂದಿಗೇನೂ ಇದ್ದಾನೆ ಬಸವಣ್ಣ, ಭಗವಂತ ನಮ್ಮೊಂದಿಗೆ ಇದ್ದಾನೆ. ಈ ಜಗತ್ತು ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಮಹಾತ್ಮರು ಇರ್ತಾರೆ ನಮ್ಮೊಂದಿಗೆ. ನಾವು ಆಚರಣೆ ಮಾಡ್ಕೊಂಡು ಮಾಡೋದ್ರಿಂದ ನಮ್ಮೊಂದಿಗೆ ಇರ್ತಾರೆ ಎನ್ನುವಂತಹ ಮಾತು ನಮ್ಮ ನಮಗೆ ಇರಬೇಕು ಎನ್ನುವಂತಹ ಮಾತು ವಿಶ್ವಾಸವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ನೀವೆಲ್ಲರೂ ಕೂಡ Akshaya Tritiya ದಿವಸ ನಮ್ಮ ಬದುಕನ್ನು ಅಕ್ಷಯವನ್ನಾಗಿ ಮಾಡಿಕೊಂಡು ಭಗವಂತನೊಂದಿಗೆ ಬದುಕನ್ನು ಬೆರೆಸಿ ಎನ್ನುವಂಥ ಸಂದೇಶವನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶುಭಂ ಭೂಯಾತ್.